ಸರ್ಕಾರಿ ರಂಗದ ಮುಂಚೂಣಿಯ ಬ್ಯಾಂಕ್ಗಳಲ್ಲೊಂದಾದ ಭಾರತ್ ಬ್ಯಾಂಕ್ 46ನೇ ವರ್ಷದ ಸಂಭ್ರಮದಲ್ಲಿದ್ದು, ಮುಲ್ಕಿ ಶಾಖೆಯಲ್ಲಿ ಇದರ ಸಂಭ್ರಮಾಚರಣೆ ಇಂದು ನಡೆಯಿತು. ಖ್ಯಾತ ಪತ್ರಕರ್ತ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮಾಜಿ ಮಾಧ್ಯಮ ಸಲಹೆಗಾರ ದಿನೇಶ್ ಅಮೀನ್ ಮಟ್ಟು ಅವರು ಸಮಾರಂಭವನ್ನು ಉದ್ಘಾಟಿಸಿದರು. ಸಂಭ್ರಮಾಚರಣೆ ಅಂಗವಾಗಿ ಕೇಕ್ ಕತ್ತರಿಸಲಾಯಿತು. ಸೈಬರ್ ಅಪರಾಧಗಳ ಬಗ್ಗೆ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಬ್ಯಾಂಕಿನ ನಿರ್ದೇಶಕ ಭಾಸ್ಕರ್ ಸಾಲಿಯನ್ ಪ್ರಸ್ತಾವನೆಗೈದು 1978 ಆಗಸ್ಟ್ 21ರಂದು ಬಿಲ್ಲವರ ಅಸೋಸಿಯೇಷನ್ ಮುಂಬೈ ವತಿಯಿಂದ ಈ ಬ್ಯಾಂಕು ಸ್ಥಾಪನೆಯಾಗಿತ್ತು. 5 ಶಾಖೆಗಳಿದ್ದ ಬ್ಯಾಂಕು 1991ರಲ್ಲಿ ಜೆಸಿ ಸುವರ್ಣ ಅವರು ಅಧ್ಯಕ್ಷರಾದ ಬಳಿಕ ಬೃಹತ್ತಾಗಿ ಬೆಳವಣಿಗೆ ಹೊಂದಿ ಈಗ 102 ಶಾಖೆಗಳನ್ನು ಹೊಂದಿದೆ. 1435 ಉದ್ಯೋಗಿಗಳಿದ್ದಾರೆ. ಗ್ರಾಹಕರ ವಿಶ್ವಾಸ ಮತ್ತು ಪ್ರೋತ್ಸಾಹ ಹಾಗೂ ಸಿಬ್ಬಂದಿಯ ನಗುಮುಖದ ಸೇವೆ ಬ್ಯಾಂಕಿನ ಬೆಳವಣಿಗೆಗೆ ಕಾರಣ ಅಂತ ಹೇಳಿದರು.
1978ಗೆ ಆಗಸ್ಟ್ 21 ಬಿಲ್ಲವರ ಅಸೋಸಿಯೇಷನ್ ಮುಂಬೈ ಪ್ರಾಯೋಜಕರು ಈ ಬ್ಯಾಂಕ್ ಸ್ಥಾಪನೆ ಆಗ್ತದೆ. ಐದು ಬೊಕ್ಕ ಅದಾಗ ಒಂಜಿ 5 ಬ್ರಾಂಚಸ್ ಇತ್ತಿನ ಒಂಜಿ 5,000 5000 ಕ್ರೋರ್ ವ್ಯಾಪಾರ ಮಲ್ತಿನ ಬ್ರಾಂಚ್ ಬ್ಯಾಂಕ್ ಆದಿತ್ತಂಡು 5 ಬ್ರಾಂಚ್ ಇತ್ತಂಡು. 1991 ಜಯಸಿ ಸುವರ್ಣೇರೆ ಆಯ್ತಾ ಗೆತೊನಿ ಬೊಕ್ಕ ಇನಿ ಭಾರತ್ ಬ್ಯಾಂಕ್ the position ನಮ್ಮ 102 ಬ್ರಾಂಚ್ 1435 ಜನ ಸಿಬ್ಬಂದಿ ಕೆಲಸ ಮಾಡ್ತಿದ್ದಾರೆ. 1971 ಜಯಸುವರ್ಣೇರೆ ಜನಾರ್ದನ್ ಪೂಜಾರಿ ನಡೆ ಪೋದು ಬ್ಯಾಂಕ್ ಒಂಜಿ 5 ಬ್ಯಾಂಕ್ದ ಲೈಸೆನ್ಸ್ ಎಗ್ಲೆ ಗೆತ್ಕೊರ್ಲೆ ಪನ್ನೆಕ್ ಒರಾನೆ 17 ಬ್ರಾಂಚ್ದ ಲೈಸೆನ್ಸ್ ನಂಗೆ ಗೆತ್ಕೊರಿಯರು. ಅವು ನಂಗೆ ಮಲ್ಲ ಬೂಸ್ಟ್ ಆಂಡ್. ಭಾರತ್ ಕೋಆಪರೇಟಿವ್ ಬ್ಯಾಂಕ್ ಇನಿ 12,000 ಕೋಟಿದ ವ್ಯವಹಾರ ಮಲ್ತೊಂದಿತ್ತಿನ ಬ್ಯಾಂಕ್ ಇನಿ 1500 ಬ್ಯಾಂಕ್ ಕೋಆಪರೇಟಿವ್ ಬ್ಯಾಂಕ್ ಸುರುತ ನಂಬರ್ 5 ಬ್ರಾಂಚ್ ಇದೆ. ನಮ್ಮಲ್ಲ ಒಂಜಿ ಬ್ರಾಂಚ್ ಬ್ಯಾಂಕ್ ಉಂಟು ಪನ್ಪಿನ ಬಾರಿ ಬಾರಿ ಸಂತೋಷ ಉಂಟು.
ಉದ್ಘಾಟನೆಗೈದ ದಿನೇಶ್ ಅಮೀನ್ ಮಟ್ಟು ಮಾತನಾಡಿ, ದಕ್ಷಿಣ ಕನ್ನಡ ಜಿಲ್ಲೆ ಪ್ರಮುಖವಾಗಿ ಹೋಟೆಲ್ ಮತ್ತು ಬ್ಯಾಂಕಿಂಗ್ ಉದ್ಯಮಿಗಳಿಗೆ ಪ್ರಸಿದ್ಧಿಯನ್ನು ಪಡೆದಿದೆ. ಯಾವುದೇ ವ್ಯವಹಾರದಲ್ಲಿ ಗ್ರಾಹಕರ ವಿಶ್ವಾಸ ಗಳಿಸುವುದು ಒಂದು ಸವಾಲು. ಅವಿಭಜಿತ ದಕ್ಷಿಣ ಕನ್ನಡದ ಜನರು ಮೋಸ ಮಾಡುವುದಿಲ್ಲ ಎಂಬ ಕಾರಣಕ್ಕೆ ಈ ಜಿಲ್ಲೆಯ ಜನರಿಗೆ ದೇಶ ವಿದೇಶಗಳಲ್ಲಿ ಮನ್ನಣೆ ಇದೆ. ವಿಶ್ವಾಸಾರ್ಹತೆಯ ಗುಣ ದಕ್ಷಿಣ ಕನ್ನಡ ಜಿಲ್ಲೆಯ ಜನರ ರಕ್ತದಲ್ಲಿಯೇ ಇದೆ. ಈ ವಿಶ್ವಾಸಾರ್ಹತೆಯ ಗುಣ ವಿಶೇಷದಿಂದಾಗಿ ಇಲ್ಲಿ ಬ್ಯಾಂಕಿಂಗ್ ಮತ್ತು ಹೋಟೆಲ್ ಉದ್ಯಮಗಳು ಬೆಳೆದಿವೆ ಅಂತ ಹೇಳಿದರು. ಭಾರತ್ ಬ್ಯಾಂಕ್ ಸೈಬರ್ ಅಪರಾಧಗಳ ಬಗ್ಗೆ ಜಾಗೃತಿ ಮೂಡಿಸಲು ಮುಂದೆ ಬಂದಿರುವುದು ಉತ್ತಮ ಹೆಜ್ಜೆ. ಈ ವೈಟ್ ಕಾಲರ್ ಸ್ಕ್ಯಾಮ್ ಬಗ್ಗೆ ನಿರಂತರ ಜಾಗೃತಿ ಆಗಬೇಕು ಅಂತ ಹೇಳಿದರು.
ದಕ್ಷಿಣ ಕನ್ನಡ ಎರಡು ಉದ್ಯಮಗಳಿಗಾಗಿ ಬಹಳ ಪ್ರಸಿದ್ಧಿ ಪಡೆದು, ಒಂದು ಹೋಟೆಲ್ ಉದ್ಯಮ ಮತ್ತು ಬ್ಯಾಂಕಿಂಗ್ ಉದ್ಯಮ. ಇಲ್ಲಿ ಬಹಳ ಗ್ರಾಹಕರ ವಿಶ್ವಾಸವನ್ನು ಗಳಿಸುವುದೇ ದೊಡ್ಡ ಚಾಲೆಂಜ್. ನಿಮ್ಮ ಒಬ್ಬ ಯಾರಾದರೂ ಹೋಟೆಲ್ಗೆ ಹೋದರೆ ಆ ರುಚಿ ಮಾತ್ರ ಅಲ್ಲ, ಅದರಲ್ಲಿ ಆರೋಗ್ಯ ಇದೆ ಅಂತ ಗೊತ್ತಾದರೆ, ಆ ವಿಶ್ವಾಸವನ್ನು ಗಳಿಸಿದರೆ ಮಾತ್ರ ಆ ಹೋಟೆಲ್ ಖ್ಯಾತಿ ಪಡೆಯುತ್ತೆ, ಜನಪ್ರಿಯ. ಯಾವುದಾದ್ರೂ ಬ್ಯಾಂಕಿಗೆ ಹೋದರೆ ಅಲ್ಲಿ ಒಂದು ಒಳ್ಳೆಯ ಸರ್ವಿಸ್ ಸಿಗುತ್ತೆ ಮತ್ತು ನಾವು ಇಟ್ಟ ಹಣ ಅಲ್ಲಿ ಸುರಕ್ಷಿತವಾಗಿರುತ್ತೆ ಅಂತ ಹೇಳಿದರೆ ಮಾತ್ರ ಆ ಬ್ಯಾಂಕಿಗೆ ಹೋಗ್ತಾರೆ. ಕರ್ನಾಟಕದ ಜನ, ದಕ್ಷಿಣ ಕನ್ನಡದ ನಾನು ಉಡುಪಿ ಸೇರಿಸಿ ಹೇಳ್ತೇನೆ, ಇವತ್ತಿಗೂ ದೇಶ ವಿದೇಶಗಳಲ್ಲಿ ಒಂದು ಮಾನ್ಯತೆ, ಗೌರವ, ವಿಶ್ವಾಸ ಇದ್ದರೆ ದಕ್ಷಿಣ ಕನ್ನಡದ ಜನ ಮೋಸ ಮಾಡೋದಿಲ್ಲ ಎಂಬ ಒಂದು ಪಿಗ್ಮಿ ಕಲೆಕ್ಷನ್ ಅಂತ ಒಂದು ಸಣ್ಣ ಆರ್ಥಿಕ ವ್ಯವಹಾರದಲ್ಲಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆದರೂ ಕೂಡ ಒಂದೇ ಒಂದು ಕಪ್ಪು ಚುಕ್ಕಿ ಇರಲಿಲ್ಲ ಹಿಂದೆ. ಅದರಿಂದ ಯಾರಿಗೆ ಆದರೂ ಒಬ್ಬನ ಅವನು ಎಂಥವನಂತ ನೀವು ಅರ್ಥ ಮಾಡ್ಕೊಳ್ಬೇಕಾದ್ರೆ ಅವನಿಗೆ ಸಾಲ ಕೊಟ್ಟು ನೋಡ್ಬೇಕಂತ. ಒಂದು ಅವನು ವಾಪಸ್ ಕೊಡುವುದಿಲ್ಲ, ಇನ್ನೊಂದೇ ಕೊಟ್ಟದನ್ನು ನೆನಪಲ್ಲೂ ಇಟ್ಕೊಳ್ಳೋದಿಲ್ಲ. ಈ ವಿಶ್ವಾಸಾರ್ಹತೆಯನ್ನು ಗಳಿಸೋದಕ್ಕೆ ಬಹಳ ದೊಡ್ಡ ಚಾಲೆಂಜ್ ಇದು. ಅದರಿಂದ ದಕ್ಷಿಣ ಕನ್ನಡದ ಜನರ ರಕ್ತದಲ್ಲೇ ಇದೆ. ಬಹಳ ಲೆಕ್ಕಾಚಾರದ ಮನುಷ್ಯರಂತ ನಮ್ಮನ್ನೆಲ್ಲ ಹೇಳ್ತಾರೆ, ಆದರೆ ನಾವು ಮತ್ತೊಬ್ಬರಿಗೆ ಮೋಸ ಮಾಡೋದಿಲ್ಲ ಅಂತ ಇದೆ. ಆಯಿತು, ಹೌದು, ವಿಜಯ ಮಲ್ಯ ಕೂಡ ಕರ್ನಾಟಕದವರೇ ಎನ್ನುವುದನ್ನು ನಾವು ನೆನಪು ಮಾಡಿಕೊಡ್ಬೇಕು. ಅದು ಇತ್ತೀಚಿನ ಬ್ಯಾಂಕಿಂಗ್ ಸ್ಕ್ಯಾಮ್ಗಳ ಮಾಡಿದರೆ ಅದು ಇನ್ನೊಂದು ದೊಡ್ಡ ಕತೆ. ಅದರಿಂದ ಇವತ್ತು ನೀವು ಸೈಬರ್ ಅಫೆನ್ಸ್ಗಳ ಬಗ್ಗೆ ನೀವು ಒಂದು ಅವೇರ್ನೆಸ್ ಮಾಡಿರೋದು ಬಹಳ ಸ್ವಾಗತ.
ಮುಖ್ಯ ಅತಿಥಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಿಥುನ್ ರೈ ಮಾತನಾಡಿ, ಸಹಕಾರಿ ಬ್ಯಾಂಕುಗಳಲ್ಲಿ ಸಿಬ್ಬಂದಿ ಸ್ಥಳೀಯರೇ ಇರ್ತಾ ಇದ್ದು, ಇದರಿಂದಾಗಿ ಜನರಿಗೆ ವ್ಯವಹಾರ ನಡೆಸಲು ಸುಲಭ ಆಗುತ್ತೆ. ಭಾರತ್ ಬ್ಯಾಂಕು ಕಷ್ಟಕಾಲದಲ್ಲಿ ಜನರ ಕಣ್ಣೀರು ಒರೆಸುವ ಕಾರ್ಯನಿರ್ವಹಿಸಿದ್ದು, ಇದರಿಂದಾಗಿ ಗ್ರಾಹಕರ ವಿಶ್ವಾಸ ಗಳಿಸಿದೆ. ಬ್ಯಾಂಕಿನ ಶಾಖೆಗಳು ಈಗಿರುವ 102ರಿಂದ 1202ಕ್ಕೆ ಏರಲಿ ಅಂತ ಹಾರೈಸಿದರು.
ಬ್ಯಾಂಕಿಂಗ್ ಕ್ಷೇತ್ರ ನಿಂಚಿನ ಬಂಡ ಕಸ್ಟಮರ್ is a king. ಇನ್ಯಾವೇ ನಿಕುಲು ಸಾಬೀತು ಮಲ್ತಾರೆ ಇಂಚ ಪಂಡ ದೀಪ ಪ್ರಜ್ವಲನೆ ಮಾತ ಗ್ರಾಹಕರನ್ನೇ ಕೈಟು ಮಲ್ಪಾಯರು. ಗ್ರಾಹಕರನಕುಲು ಖುಷಿ ಇತ್ತಿರ್ನಾಂಡ ಎಂಕಲ್ನ ಒಂದು ಜನಕಲ್ನ ಬ್ಯಾಂಕ್, ಗ್ರಾಹಕರನಕಲ್ನ ಬ್ಯಾಂಕ್. ಈ ರಾಷ್ಟ್ರೀಕೃತ ಬ್ಯಾಂಕ್ ಇಲ್ಲ, ಈ ಸಹಕಾರಿ ಬ್ಯಾಂಕ್ ಲೇಡ ಮಸ್ತ್ ವ್ಯತ್ಯಾಸ ಉಂಟು. ಈ ರಾಷ್ಟ್ರೀಕೃತ ಬ್ಯಾಂಕ್ ಲೇಡ್ ಇನಿ ಜನಕುಲು ಸಿಬ್ಬಂದಿಗಳು ಪೂರ ಒಲ್ಪ ದಕ್ಕುಲು ಉಪ್ಪೇರು. ನಮ್ಮ ಊರ್ ದಕ್ಕುಲು ಅಂತೂ ಇಜ್ಜೇನೆ ಇಜ್ಜೆ ಇತ್ತೆ. ನಮ್ಮ ವಿಜಯ ಬ್ಯಾಂಕಿಗೆ ಕೊಂಡ ಊರ್ ದಕ್ಕುಲು ಇತ್ತೇವೆ, ಸಿಂಡಿಕೇಟ್ ಬ್ಯಾಂಕಿಗೆ ಕೊಂಡ ಊರ್ ದಕ್ಕುಲು ಇತ್ತೇವೆ, ಕಾರ್ಪೊರೇಷನ್ ಬ್ಯಾಂಕ್ ಕೊಂಡ ಊರ್ ದಕ್ಕುಲು, ಬ್ಯಾಂಕ್ ಎಂಜಲ್ಲ ಎಂಗಳ ಸಮಸ್ಯೆ ಇತ್ತಂದ ಆ ಸಮಸ್ಯೆಯನ್ನು ಅಲ್ಪ ಅಕ್ಕಲು ಬಗೆಹರಿಸೊಂದಿದ್ದೇವೆ.
ಇನಿ ಸಮಸ್ಯೆ ಪತೊಂಪೋಪುನಂಚಿನನೆ ಸಂದರ್ಭ ಏನಿಜ್ಜಿ. ಅಂಡ್ ಇನಿ ಸಹಕಾರಿ ಕ್ಷೇತ್ರ ಭಾರತ್ ಕೋಆಪರೇಟಿವ್ ಬ್ಯಾಂಕ್ ತೆಂಚಿನ ಬ್ಯಾಂಕ್ ಇನಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜನಕ್ಕೆಲ್ಲ ಕಷ್ಟನು ಸ್ಪಂದಿಸವನಂಚಿನ ಪ್ರಾಮಾಣಿಕ ಕೆಲಸ ಕಾರ್ಯ ಮಲ್ತೊಂದು. ಎನ್ನ ಎಪ್ಪಲ ಗುರುಕುಲ್ ಪನ್ಪೇರು ನಮ್ಮ ಜೀವನಡೆ ತಾಟಿ ಬೊಟ್ಟು ನಂಚಿನ 10 ಬಿರೆಲ ಆಯ್ಚಿನ ಮಲ್ಲೆಂಚಿನ ಕಷ್ಟ ಕಾರಣ ಉಪ್ಪುನಾಗ ಎನ್ನ ಜಾತಿ ತೋದೆ, ಎನ್ನ ಧರ್ಮ ತೋದೆ, ಎನ್ನ ಕಣ್ಣೀರು ಹೊಚ್ಚು ನಂಚಿನ ಒಂದು ಬಿರೆಲ. ಭಾರತ್ ಕೋಆಪರೇಟಿವ್ ಬ್ಯಾಂಕ್ ಖಂಡಿತವಾಗ್ಲ ಈ ಊರ್ದ ಜನಕ್ಕೆಲ್ಲ ಕಣ್ಣೀರು ಹೊಚ್ಚು ನಂಚಿನ ಒಂದು ಬಿರೆಲ ಆಗ್ತಿರ ಪನ್ಪುನಕ್ಕೆ ಸಂಶಯ ಇಜ್ಜಿ.
ಮುಲ್ಕಿ ಶಾಖೆಯ ವ್ಯವಸ್ಥಾಪಕಿ ಶಕುಂತಳಾ ನರೇಂದ್ರ ಅವರು ಸ್ವಾಗತಿಸಿ ಇದುವರೆಗೆ ಪ್ರೋತ್ಸಾಹಿಸಿದ ಗ್ರಾಹಕರಿಗೆ ಕೃತಜ್ಞತೆ ಸಲ್ಲಿಸಿ ಮುಂದಿನ ದಿನಗಳಲ್ಲೂ ಇದೇ ರೀತಿ ಪ್ರೋತ್ಸಾಹ ಮತ್ತು ಬೆಂಬಲ ನೀಡುವ ಭರವಸೆಯನ್ನು ವ್ಯಕ್ತಪಡಿಸಿದರು.
ಗ್ರಾಹಕ ಸ್ನೇಹಿ ಬ್ಯಾಂಕ್. ನಮ್ಮ ಬ್ಯಾಂಕ್ ಕಳೆದ 46 ವರ್ಷಗಳಿಂದ ನಿರಂತರ ಸೇವೆಯನ್ನು ಗ್ರಾಹಕರಿಗೆ ಕೊಡುತ್ತಾ ಬಂದಿದೆ. ಈ ಹಿಂದಿನ ದಿನಗಳಲ್ಲಿ ನಮ್ಮನ್ನು ಪ್ರೋತ್ಸಾಹಿಸಿದ ಎಲ್ಲ ಗ್ರಾಹಕರಿಗೆ ನಾನು ಹೃತ್ಪೂರ್ವಕ ವಂದನೆಯನ್ನು ಸಲ್ಲಿಸುತ್ತೇನೆ. ಮುಂದಿನ ದಿನಗಳಲ್ಲಿ ಕೂಡ ಈ ರೀತಿಯ ನಮ್ಮನ್ನು ಪ್ರೋತ್ಸಾಹವನ್ನು ಕೊಡುತ್ತೀರಿ ಎಂಬ ಭಾವನೆಯನ್ನು ನಾವು ನಂಬಿದ್ದೇವೆ.
ಕಾರ್ಯಕ್ರಮದಲ್ಲಿ ಪ್ರಿಯದರ್ಶಿನಿ ಸಹಕಾರ ಬ್ಯಾಂಕಿನ ಅಧ್ಯಕ್ಷ ವಸಂತ ಬೆರ್ನಾರ್ಡ್, ಹರಿಶ್ಚಂದ್ರ, ಮೋಹನ್ ದಾಸ್ ಹೆಜಮಾಡಿ, ಯೋಗೇಶ್ ಹರೀಶ್ ಹೆಜಮಾಡಿ, ಬಾಲಚಂದ್ರ ಮುಂತಾದವರು ಉಪಸ್ಥಿತರಿದ್ದರು.